Janatavani ವೀಕ್ಷಕರಿಗೆ ಇದೊಂದು ಹೊಸ ಸುದ್ದಿ ನೋಡಿ. ಹೌದು, ಅನುಶ್ರೀ ಬಾಳಲ್ಲಿ ಅನುರಾಗದ ಸಂಗಮ ಶುರುವಾಗಿದೆ. ಮಾತಿನ ಮಲ್ಲಿ ಮದುವೆಗೆ ತಯಾರಾಗಿದ್ದಾಳೆ. ಮದುವೆಯ ಮುಹೂರ್ತ ಕೂಡ ಫಿಕ್ಸ್ ಆಗಿದೆ. ಮಂಟಪ ಬುಕ್, ಆಗಸ್ಟ್ ಇಪ್ಪತ್ತೆಂಟಕ್ಕೆ ಮದುವೆ ಫಿಕ್ಸ್. ಹೌದು ವೀಕ್ಷಕರೇ, ಕನ್ನಡದ ಹೆಸರಾಂತ ನಿರೂಪಕಿ, ನಮ್ಮಲ್ಲಿ ಹೆಸರಾಂತ ಶೋಗಳಲ್ಲಿ ತನ್ನದೇ ಆದ ಶ ಮಾತಿನ ಶೈಲಿಯಲ್ಲಿ ಛಾಪು ಮೂಡಿಸಿದ ನಗುಮುಖದ ಚೆಲುವೆ ಅನುಶ್ರೀ. ಯಾವುದೇ ವೇದಿಕೆ ಕಾರ್ಯಕ್ರಮದಲ್ಲಿ ಅನುಶ್ರೀ ನಿರೂಪಕಿ ಅಂದ್ರೆ ಕಾರ್ಯಕ್ರಮದ ಕಳೆನೇ ಬೇರೆ. ಆ ಕಾರ್ಯಕ್ರಮಕ್ಕೆ ಅನುಶ್ರೀ ನಿರೂಪಣೆ ನೋಡಲು ಜನ ಓಡೋಡಿ ಬರ್ತಾರೆ. ಇನ್ನು ಎಷ್ಟೋ ಜನ ಅಭಿಮಾನಿಗಳು ಅಕ್ಕ ನಿನ್ನ ಮದುವೆ ಊಟ ಯಾವಾಗ ಎಂದು ಕೂಗು ಹಾಕ್ತಿದ್ರು. ಅಕ್ಕ ನೀ ಯಾವಾಗ ಮದುವೆ ಆಗ್ತೀಯಾ, ಯಾರ ಜೊತೆ ಮದುವೆ ಆಗ್ತೀಯಾ ಎಂದು ಹಲವಾರು ಅಭಿಮಾನಿಗಳು ಪ್ರಶ್ನೆ ಮಾಡ್ತಿದ್ರು. ಈಗ ಅಭಿಮಾನಿಗಳ ಕೇಳೋ ಪ್ರಶ್ನೆಗೆ ವಿರಾಮ ಬಿದ್ದಿದೆ. ಹೌದು ವೀಕ್ಷಕರೇ, ಇದೇ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಅನುಶ್ರೀ ಅ- ಅದ್ದೂರಿಯಾಗಿ ಹಸಿಮನೆ ಏರಲಿದ್ದಾರೆ. ಹೌದು, ಕೊಡಗಿನ ರೋಷನ್ ಎಂಬ ಉದ್ಯಮಿ ಜೊತೆ ಅನುಶ್ರೀ ಹಸಿಮನೆ ಏರಲಿದ್ದಾರೆ. ಮಂಟಪ ಡೇಟ್ ಫಿಕ್ಸ್ ಆಗಿದೆ ಮತ್ತು ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ಸ್ಯಾಂಡಲ್ವುಡ್ಡಿನ ತಾರಾ ಬಳಗವೇ ಕಾಣಿಸಲಿದೆ. ಅಂತೂ ಇಂತೂ ಹಲವಾರು ಅಭಿಮಾನಿಗಳ ಪ್ರಶ್ನೆಗೆ ಉತ್ತರ ಸಿಕ್ಕಂತಾಗಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನತಾವಾಣಿ ಸುದ್ದಿ ಮಾಧ್ಯಮ. ಸಂಪಾದಕರು ಮಾರುತಿ ಕುಳಲಿ.